ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ರ? ಎಲ್ಲರೂ ಚೆನ್ನಾಗಿದ್ರ ಅನ್ಕೊಂಡಿದೀನಿ.
ಹಂಗಲ್ಲಮ್ಮ, ಎಲ್ರಿಗೂ ನಮಸ್ಕಾರ. Welcome and welcome back to our YouTube channel.
Welcome and welcome back to
ಹೇಳಿದ್ರೆ ಹೋಗ್ಬಿಡ್ತ್ಯಾ, ಇದೆಲ್ಲ ಬೇಕಾ ನಿನ್ಗೆ?
<laughs> like ಮಾಡಾದ್ಮೇಲೆ ನಮ್ಮ ಹೊಸ ಮನೆನ ನೋಡ್ಕೊಂಡ್ ಬನ್ನಿ. ಹೋಗ್ರಿ, ಯಾಕೆ ವೇಟ್ ಮಾಡ್ತಿದ್ರಾ? ನೋಡ್ಕೊಂಡ್ ಬನ್ನಿ.
ಎಲ್ಲರೂ ಹೊಸ ಮನೆ ಹತ್ರ ಆಲ್ರೆಡಿ ಹೋಗಿದ್ದಾರೆ, ಹಾಲು ಕುಸ್ಬೇಕು ಬೇಗನೆ. ಸೊ ಇಲ್ಲಿ ಶಿಫ್ಟಿಂಗ್ ಹತ್ರ ಯಾರೂ ಇರಲ್ಲ ಅಂತ ಸೊ ನಾನು ಇಲ್ಲಿದ್ದೀನಿ.
ಅಲ್ಲಿ ಮನೆ ಶಿಫ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದಾರೆ.
ಇದು ಆ್ಯಕ್ಚುಲಿ ನಮ್ಮ ಪೇರೆಂಟ್ಸು ಇರೋ ಮನೆ. ನಾವು ನಾನು ನಯನ ಇರೋದು ಆ್ಯಕ್ಚುಲಿ ನಾಗರಬಾವಿಲಿ. ಇದು ನಮ್ಮ ಪೇರೆಂಟ್ಸ್ ಇರೋ ಮನೆ. ತುಂಬ ವರ್ಷದಿಂದ ಇಲ್ಲೇ ಇದ್ವಿ. ಸೊ ಈಗ ನಾವು ಚೇಂಜ್ ಮಾಡ್ತಾಯಿದ್ದೀವಿ.
ನಮ್ಮ ಅಶ್ವಿನಿ ಅಕ್ಕ ರಂಗೋಲಿ ಬಿಡಿಸ್ತಾ ಇದ್ದಾರೆ. ನೈಸ್ ಅಕ್ಕ, ಹಾಯ್ ಹೇಳಿ.
ಈ ಪೇಂಟಿಂಗ್ ಕೂಡ ನಾನೇ ಮಾಡಿದ್ದು. ಆ್ಯಕ್ಚುಲಿ ಮಕ್ಕಳು ಗೊತ್ತಲ್ವ ನಿಮಗೆ, ಇಲ್ಲಿ ನೋಡಿ ಈ ಥರ ಎಲ್ಲ ಮಕ್ಕಳು ಮನೇಲಿದ್ದಾರೆ. ಸೊ ಎಲ್ಲ ಗೀಚಾಕ್ಬಿಟ್ಟಿದ್ರು. ಸೊ ಅದಕ್ಕೋಸ್ಕರ ಒಂದು ಮೇ ಬಿ ಲಾಸ್ಟ್ ಮಂತ್ ಅನಿಸುತ್ತೆ ಬಂದ್ಬಿಟ್ಟು ನಾನು ಪೇಂಟಿಂಗ್ ಮಾಡಿ ಹೋಗಿದ್ದೆ. ಬಟ್ ಮತ್ತೆ ಗೀಚಾಕಿದ್ದಾರೆ. ಈಗ ಹೊಸ ಮನೆಗೆ ಹೋದ್ಮೇಲೆ ಅವರು ಗೀಚಬಾರ್ದು ಅಂತ ಫುಲ್ಲು ರೆಸ್ಟ್ರಿಕ್ಷನ್ ಹಾಕಿದ್ದೀನಿ. ಅಣ್ಣನ ಮಗಳು ಮೋಹಿತಾ ಈಗ ದೊಡ್ಡವಳಾಗ್ಬಿಟ್ಟಿದ್ದಾಳೆ. ಮೇ ಬಿ ಈಗ ಒಂದು ಸೆಕೆಂಡ್ ಗ್ರೇಡೋ ಫಸ್ಟ್ ಗ್ರೇಡೋ ಅನಿಸುತ್ತೆ. ಸೊ ಈಗ ಶಿಫ್ಟಿಂಗ್ ನಡೀತಾ ಇದೆ. ನಯನನ ನಾನು ಅಲ್ಲಿ ಕಳಿಸಿದ್ದೀನಿ. ಮೋಸ್ಟ್ಲಿ ಅಲ್ಲಿ ಪೂಜೆ ಏನೇನು ನಡೀತಿದೆಯೋ ಅದನ್ನೆಲ್ಲ ಮಾಡ್ತಿರ್ತಾಳೆ. ಸೊ ನಾನು ಇಲ್ಲಿ ಇರಬೇಕು.
ಹ್ಮ್ ಹಿಡ್ಕೊಳ್ರಿ ಎಲ್ಲ. ಕರೆಕ್ಟ್.
ಸೊ ಶಿಫ್ಟಿಂಗ್ ಎಲ್ಲ ಮುಗೀತು. ಈಗ ನಾನು ಮನೆ ಹತ್ರ ಹೋಗ್ತಾ ಇದ್ದೀವಿ. ಸೊ ಅವ್ರು ಸುಮ್ಮನೆ ಅವ್ರನ್ನ ಮತ್ತೆ ಯಾಕೆ ಕರೆಯೋದು ಕಾರಲ್ಲಿ ನಾನು ಪಿಕ್ ಮಾಡೋಕ್ಕೆ ಅಂದ್ಬಿಟ್ಟು ನಾನು ಇವ್ರ ಜೊತೆನೇ ಹೊರಡ್ತಾ ಇದ್ದೀನಿ.
ಬಿಡಿ
ಈ ಪಾತ್ರೆಯಿಂದ ಬಿಡೋದು ಮಾಡ್ಬೇಕಿತ್ತು ನಯನ.
ಕಾಯ್ಕೊಂಡು ಕೂತಿದ್ದಾರೆ. ಇಲ್ಲಿ ನೋಡಿ ಹುಡುಗಿ, ಹೇ ಹುಡುಗಿ ಥರ ಇದೆಯಲ್ವೋ. ಶಿಫ್ಟಿಂಗ್ ಎಲ್ಲ ಮಾಡಿಸ್ತಾ ಇದ್ದೀವಿ. ನಮ್ಮ ಬೆರ್ರಿ ನಮ್ಮ ಬೆರ್ರಿನ ಇಲ್ಲಿ ಕಟ್ಟಾಕಿದೀವಿ ಹೊಸ ಜಾಗ ಅಂತ. ಬೆರ್ರಿ ಸ್ವಲ್ಪ ಹೊತ್ತು ಇಲ್ಲೇ ಇರಮ್ಮ. ಈಗ ಎಲ್ಲ ಶಿಫ್ಟಿಂಗು ಆಗಿದೆ. ಈಗ ನಾವು ನಮ್ದು ಕೆಲಸ ಸ್ಟಾರ್ಟು. ಶಿಫ್ಟಿಂಗ್ ಮಾಡೋರೆಲ್ಲ ಮಾಡಿದ್ದಾರೆ.
ಶಿಫ್ಟಿಂಗ್ ಕೆಲಸ ಎಲ್ಲ ಮುಗೀತು. ಇವಾಗ ಊಟ ತರಕಂತ ಹೇಳಿ ಹೋಗ್ತಾ ಇದೀವಿ. ಅಮ್ಮ, ಎಲ್ಲಿಗೆ ಹೋಗ್ತಾ ಇದೀವಿ ಊಟ ತರಕ್ಕೆ?
ಊಟ ನೋಡ್ಬೇಕು, ಎಲ್ಲಿ ಸಿಗುತ್ತೋ ಅಲ್ಲಿ ತಗೊಳ್ಳೋದು. ಇವಾಗ
ವೆಜ್ಜಾ ನಾನ್ ವೆಜ್ಜಾ?
ಪೂಜೆ ಆಗಿರೋದ್ರಿಂದ ವೆಜಿಟೇಬಲ್ಸ್,
ವಾವ್.
ವೆಜಿಟೇರಿಯನ್ ಬರಬೇಕು. ಬಾ, ಏಕೆ ಹಿಂದೆ ತಗೋಬೇಕಾ? ಕುತ್ಕೊಳ್ಳಿ, ತಗೊಳ್ತೀವಿ ನಾವು.
ಹೊಟ್ಟೆ ಹಸಿತಿದ್ಯಾ?
ಹ್ಮ್
ತಿನ್ಬಿಡು ಬೇಗ.
ತಿನ್ಬಿಡ್ತೀನಿ ಬೇಗ.
ನನಗೊಂದು ಪ್ಲೇಟು.
ಹಾ, ಏನ್ ಮಾಡ್ತಿದ್ಯಾ?
ಏನಿಲ್ಲ, ಈಗ ಸ್ಕ್ರೂ ಫಿಟ್ ಮಾಡಿದೆ ಟಿವಿದು, ಈಗ ಸ್ವಲ್ಪ ಒರೆಸ್ತಾ ಇದ್ದೀನಿ.
ಹ್ಮ್ ಫಿಕ್ಸ್ ಮಾಡ್ತಾ ಇದ್ದೆ.
ಇನ್ನ ಆಕ್ಚುಲಿ ಚೆನ್ನಾಗಿ ಒರೆಸ್ಬೇಕು.
ಹ್ಮ್
ಅಮ್ಮ ಹುಷಾರು ಮಕ್ಕಳು, ಟಿವಿ ಹಿಂಗಂದ್ರೆ ಹೇಳಿದ್ರೆ ಬಂದ್ಬಿಡ್ತದೆ.
ಹ್ಮ್ ನೈಸ್, ಚೆನ್ನಾಗಿದೆ.
ಟಿವಿ ಚೆನ್ನಾಗೈತಾ ನೇನಾ? ಚೆನ್ನಾಗಿದೆ. ಇದನ್ನ ಇಲ್ಲೇ ಇಡ್ತೀರಮ್ಮ ಇದು? ಹ್ಮ್ ಇಡ್ರಿ, ಏನಾಗಲ್ಲ, ಚೆನ್ನಾಗಿರುತ್ತೆ. ಹೊಸ ಮನೆಗೆ ಬಂದಿದ್ದೀವಿ, ಹೊಸ ಬಟ್ಟೆ ಹಾಕೊಳ್ಳೋದು ತಾನೇ ನೀನು?
ನಾನು ಹೊಸ ನೈಟಿ ಹಾಕೊಂಡಿದ್ದೀನಿ.
ಹೊಸ ನೈಟಿ ಹಾಕೊಂಡಿದ್ದಾರೆ ನಮ್ಮ ಅಕ್ಕ. ಸೊ ಎಲ್ಲ ಕ್ಲೀನಿಂಗ್ ಆಯ್ತು. ಸೊ ಇಲ್ಲಿ ನೋಡಿ ಮೇಲೆ ಎಲ್ಲ ಹೇಗಿದೆ, ಎಲ್ಲ ಚೆನ್ನಾಗಿದೆಯಾ? ಒಂದು ಹೋಮ್ ಟೂರ್ ಆಮೇಲೆ ನಿಧಾನಕ್ಕೆ ಮಾಡೋಣ.
ಮಾಡ್ತಾವ್ರೆ ಇವ್ರು.
ಸೊ ಇಲ್ಲಿ ಮನೆ ಮಾಡಿರೋ ಒಂದು ಸ್ಪೆಷಲ್ ಏನಂದ್ರೆ ಸೌಂಡ್ ಇಲ್ಲ, ಆರಾಮಿದೆ ಅಲ್ಲ.
ಹೌದು, ಮಳೆ ಬರ್ತಿದೆ,
ಲೈಟಾಗಿ ಮಳೆ ಬೇರೆ ಬರ್ತಾ ಇದೆ, ಸ್ವಲ್ಪ ಊಟಿ ಫೀಲ್ ಕೊಡ್ತಾ ಇದೆ. ಸೊ ಇಲ್ಲಿ ಇನ್ನೊಂದೇನು ಬೆಸ್ಟ್ ಅಂತಂದ್ರೆ ಇಲ್ಲಿ ನೋಡಿ, ಇಲ್ಲಿ ಆರಾಮಾಗಿ ನಮ್ಮ ಲಾರಿ ಇಲ್ಲಿ ನಿಂತ್ಕೊಳ್ಳುತ್ತೆ, ನಮ್ಮ ಟಾಟಾ ಏಸಿ ಇಲ್ಲಿ ನಿಂತ್ಕೊಳ್ಳುತ್ತೆ, ಆಮೇಲೆ ಕಾರು ಇಲ್ಲಿ ನಿಂತ್ಕೊಳ್ಳುತ್ತೆ.
ಹುಟ್ಟಿ ಥರನೇ ಇದೆ.
ಈವನ್ ನಮ್ಮ ಅಕ್ಕವರು ಎಲ್ಲ ಬಂದಾಗ ಇಲ್ಲಿ ಕಾರ್ ಇನ್ನೊಂದು ಹಾಕೊಬೋದು. ಸೊ ಏನು ತೊಂದರೆ ಇಲ್ಲ. ನಾವು ಕೂಡ ಯಾವಾಗಾದ್ರೂ ಈ ಕಡೆ ಬಾ, ವೀಕೆ ವೀಕೆಂಡ್ ಟೈಮ್ ಬರ್ತೀವಿ. ಹೋಮ್ ಟೂರು ಎಲ್ಲ ಆಮೇಲೆ ಮಾಡೋಣ. ನೋಡಿ ಇಲ್ಲಿ ಈವನ್ ದಾರಿ ಕೂಡ ಆರಾಮಾಗಿದೆ, ಯಾವುದೇ ಒಂದು ಡಿಸ್ಟರ್ಬೆನ್ಸ್ ಇಲ್ಲ. ಮನೆಗಳಿದೆ, ಮನೆಗಳೆಲ್ಲ ನೋಡಿ ಇಲ್ಲಿದೆ ಅಲ್ಲಿದೆ, ಮನೆಗಳು ಕಮ್ಮಿ ಇದೆ ಸೊಸೈಟಿ ಇದು. ಸೊ ಚೆನ್ನಾಗಿದೆ. ಬಾ ಅಲ್ಲಿ ಸ್ವಲ್ಪ ಹಿಂಗೆ ವಾಕ್ ಹೋಗೋಣ.
ಹ್ಮ್ ಸ್ವಲ್ಪ ಭಯ ಆಗ್ತಾ ಇದೆಯಲ್ಲಮ್ಮ ಇಲ್ಲಿ.
ಹ್ಮ್ ಭಯ ಆಗ್ತಿದ್ಯಾ? ಇಟ್ಟಾಗ ಮಳೆ ಬರ್ತಿದೆ, ಚಳಿ ಆಗ್ತಿದೆ, ಓಡ್ಬಿಡೋಣ ಬಾ, ಓಡೋಣ.
ಅಯ್ಯೋ ಬಾ, ಭಯ ಆಗುತ್ತೆ. ನನ್ನ ಹತ್ರ ಬಯಸ್ಕೊತೀಯ ನೋಡು. ಅಯ್ಯೋ, ಯಾರೋ ನಿನ್ ಜೊತೆ ಬರ್ಲೇಬಾರ್ದು.
ಅಯ್ಯಪ್ಪ, ನಿನ್ ಬೊಟ್ಟು ಓಡಾಗ್ತಿದೆ. ಅಬ್ಬಾ ಮಾಡೋರೆ. ವಾವ್, ಬಿರಿಯಾನಿ. ಹಾ,
ಮೂಲಂಗಿ ಸಾರು,
ಓ ಮಟನ್ ಸಾಂಬಾರ, ಮೂಲಂಗಿ ಸಾರು, ರೈಸು ಅಷ್ಟೇ ಇವತ್ತಿಗೆ.
ಮೂಲಂಗಿ ಸಾರು.
ನಮ್ಮ ಅಕ್ಕ ಇದ್ದಿದ್ದಕ್ಕೇನೆ ನನಗೆ ತುಮ್ ತುಂಬಾ ಕೆಲಸ ಆಗಿದ್ದು ನಮ್ಮ ಅಕ್ಕ ಇದ್ದಿದ್ದರಿಂದ. ಇಲ್ಲ ಅಂದಿದ್ರೆ ಇನ್ನೂ ಲೇಟ್ ಆಗ್ಬಿಡೋದು, ಯಾಕಂದ್ರೆ ಕ್ಲೀನಿಂಗು ಅದು ಇದು ಎಲ್ಲ ನಮ್ಮ ಅಕ್ಕ ಮಾಡಿದ್ದು. ಕ್ಲೀನಿಂಗ್ ನಾವು ಮಾಡ್ಕೊಂಡಿದ್ದು, ಎಲ್ಲ ಜೋಡಿಸಿದ್ದೆಲ್ಲ ನಮ್ಮ ಅಕ್ಕ. ಇಲ್ಲಿರೋ ನಾಯಿಗಳು ಮೋಸ್ಟ್ಲಿ ಇನ್ನೂ ಫ್ರೆಂಡ್ ಆಗಿಲ್ಲ. ಇಲ್ಲ ಬೊಗಳ್ತಾ ಇದ್ದಾವೆ. ಏನೋ ಎಲ್ಲರೂ ಮಲಗಿದ್ದಾರೆ. ಸೊ ಇವಳನ್ನ ವಾಕಿಂಗ್ ಕರ್ಕೊಂಡು ಬಂದಿದ್ದೀನಿ ನಮ್ಮ ಬೆರಿನ. ಸೊ ಮತ್ತೆ ನೋಡ್ಬೇಕು ಇವಾಗ ಕರೆಂಟ್ ವಿಚಾರಿಸ್ಬೇಕು, ಹೋಗ್ಬಿಟ್ಟು ಸೆಕ್ಯೂರಿಟಿ ಹತ್ರ ವಿಚಾರಿಸ್ಬೇಕು ಕರೆಂಟು ಏನು ರೆಗ್ಯುಲರ್ ತೆಗಿತಾರ ಏನು ಅಂತ.
ಸೊ ಇಲ್ಲಿ ಆ್ಯಕ್ಚುಲಿ ಸ್ವಲ್ಪ ಹಳ್ಳಿ ಫೀಲ್ಸ್ ಕೊಡುತ್ತೆ, ಯಾಕಂದ್ರೆ ನಾವು ಹಳೆ ಮನೆ ಹತ್ರ ಎಲ್ಲ ಪಕ್ಷಿ ಸೌಂಡು ಅದೆಲ್ಲ ಕೇಳಿಸ್ತಿರ್ಲಿಲ್ಲ. ಇಲ್ಲಿ ಪರವಾಗಿಲ್ಲ. ಇನ್ನ ಕೇಳಿಸ್ತಿದ್ಯಾ? ಸ್ವಲ್ಪ ನಾನು ಕೇಳಿಸ್ತಿದ್ಯಾ? ಮೋಸ್ಟ್ಲಿ ಇಲ್ಲಿ ಕ್ಯಾಚ್ ಆಗ್ತಿಲ್ಲ ಅನ್ಸುತ್ತೆ ಸೌಂಡು. ಸೊ ಅದೇ ಅದು ಪಾರ್ಕ್ ಇರಬೇಕು. ಬಲಿ ಬನ್ರಿ ಇಲ್ಲಿ, ಅಲ್ಲಿದ್ದಾಗ ಬೊಗಳ್ತಾ ಇರಿ. ಬಲಿ ಬಲಿ, ಅಲ್ಲಿದ್ದಾಗ ಬೊಗಳ್ತೀರ, ಇಲ್ಲಿ ಬಂದ್ರೆ ಹೆಂಗೆ ಆಡ್ತೀರ? ಬಾ ಬಾ, ಬಿಸ್ಕೆಟ್ ತಂದಿಲ್ಲ, ನಾನೇ ಮಾಡೋಣ. ನೆಕ್ಸ್ಟ್ ತಗೊಬರ್ತೀನಿ ಬಿಸ್ಕೆಟ್. ಇದು ಭಾಳ ಅಲ್ಲಾಡಿಸ್ತಲ್ಲ ಇಲ್ಲಿ ನೋಡಿ, ಇದಕ್ಕೆ ಇಷ್ಟ ಇಲ್ಲ ಮಾತಾಡ್ಸೋದು. ಬಾ, ಇದು ನೋಡಿ, ಇದು ಭಾಳ ಅದು ಬರ್ತಿಲ್ಲ, ಅದಕ್ಕೆ ಇದು ಬರ್ತಿಲ್ಲ. ಇಲ್ಲಿ ಮಾಟೆ, ಅಯ್ಯೋ ಇಲ್ಲಿ ಜಾಗ ಇದೆ ಅನ್ಕೊಂಡೆ, ಜಾಗ ಇಲ್ಲ. ನೇನಾ ಇಲ್ಲಿಂದ ಜಾಗ ಇದೆ ಅನ್ಕೊಂಡೆ, ಜಾಗ ಇಲ್ಲ ಈ ಕಡೆ.
ಏನೇನಾ ಫುಲ್ ಬೊಕ್ಕೆ ತರ ತಗೊಳ್ತಾ ಇದೀಯಾ? I think ಆನಿವರ್ಸರಿಗೆ ಬೊಕ್ಕೆ ಕೊಡೋ ಬದಲು ನಾನು ಹಿಂಗೇನೆ ಕೊಡ್ತೀನಿ. ಬನ್ರಿ ಬಮ್ಮ, ಆಯ್ತಮ್ಮ.
ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿ
ಸೊಪ್ಪು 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 ಹತ್ತು ರೂಪಾಯಿ ಹತ್ತು ರೂಪಾಯಿ ಪಾಲಕ್ ಸೊಪ್ಪು ಹತ್ತು ರೂಪಾಯಿ, ಸಬ್ಬಕ್ಕಿ ಸೊಪ್ಪು ಸಬ್ಬಕ್ಕಿ ಸೊಪ್ಪು.
ಸೊಪ್ಪಮ್ಮ, ಸೊಪ್ಪ ಸಬ್ಬಸ್ಕಿ ಅಲ್ಲ ಸಬ್ಬಕ್ಕಿ. ಕವರ್ ಅರ್ಧೋಯ್ತಾ? ನಾಷ್ಟ ಗಿಷ್ಟ ಎಲ್ಲ ತಂದಿದೀವಿ. ನಮ್ಮ ಅಕ್ಕ ಬಂದಿದ್ದಾರೆ ಬಾಡಿ ಬಿಲ್ಡರ್ ಎತ್ಕೊಳಕ್ಕೆ.
ಇಲ್ಲಿ ನೋಡಿ, ನಮ್ಮ ಹಸ್ಬೆಂಡ್ ಫುಲ್ ಪಾತ್ರೆ ತೊಳೆಯೋ ಕೆಲಸ ಮಾಡ್ತಾ ಇದ್ದಾರೆ ಇವಾಗ. ಎಷ್ಟೊತ್ತಾಗುತ್ತಮ್ಮ ಇನ್ನ? ಎಷ್ಟೊತ್ತಾಗುತ್ತೆ ನೀನ್ ಪಾತ್ರೆ ತೊಳೆಯೋದು?
ಇಷ್ಟು ತೊಳೆಯೋಷ್ಟ್ರಲ್ಲಿ ನಾ ಅಲ್ಲಿ ನೋಡ, ಅಲ್ಲಿ ತೋರ್ಸ, ಹೆಣ್ಮಕ್ಳು ಸುಮ್ನೆ ಓಡಾಡ್ಕೊಂಡಿದ್ದಾರೆ, ಅದನ್ನ ತೋರ್ಸು ಫಸ್ಟ್. ನಮ್ಮಮ್ಮ ಇವರೆಲ್ಲ ಏನು ತೊಳಿದಿದ್ರ
ಅವರು ಕೆಲಸ ಮಾಡ್ತಾ ಇದ್ದಾರೆ, ನೀನ್ ತೊಳಿ.
ಇಲ್ಲಿ. ಹುಷಾರ್, ಚಡ್ಡಿ ಒಳಗಡೆ ಚಡ್ಡಿ ಒಳಗಡೆ ತೋರ್ಸ್ಬಿಟ್ಟಿಯ ನೀನು.
ಇವರು ಚಿಕ್ಕ ಸೊಸೆ ಒರ್ಸೋದು, ದೊಡ್ಡ ಸೊಸೆ ತೊಳೆಯೋದು, ಇವರು ನೀರ್ ಹಾಕೋದು, ಮಗಳು ಮನೆ ಮಗಳು. Ready, one two three.